ಅಷ್ಟೊಂದು 4:30 ಗಂಟೆ ನನಗೊಂದು ಬೊಬ್ಬೆ ಕೇಳಿಸ್ತು, ಅಯ್ಯೋ ಅಮ್ಮ ಅಂತ. ಆವಾಗ ನಾನು ಓಡಿ ಬಂದೆ. ಓಡಿ ಬರುವಾಗ ಅಲ್ಲಿ ನಾನು ತಲೆಗೆ ಏಟಾಗಿ ಬಿದ್ದುಬಿಟ್ಟಿದ್ರು. ಅವಳು ಏನು ಏನು ಅಂತ ನಾನು ಕೇಳಿದೆ. ಕೇಳುವಾಗ ಆ ಕಡೆಯಿಂದ ಓಡಿದ್ದವರು, ಆ ಕಡೆ ಓಡು ಓಡು ನೋಡು ನೋಡು ಅಂತ ಹೇಳಿದ್ರು. ಮತ್ತು ಅಕ್ಕಪಕ್ಕದವ್ರಿಗೆ ಕರಿ ಅಂತ ಹೇಳಿದ್ರು. ಮತ್ತು ಅಕ್ಕಪಕ್ಕದವರಿಗೆಲ್ಲ ಕರೆದೆ ನಾನು. ಆಮೇಲೆ ಅಕ್ಕಪಕ್ಕದವರೆಲ್ಲ ಬಂದರು.
ಹಾಗೇನು ಮೊನ್ನೆ ಭಾನುವಾರ ರಾತ್ರಿ, ಸೋಮವಾರ ಬೆಳಗಿನ ಜಾವ ಸುಮಾರು 25 ಬಸ್ನ ಇವರೇ ನಮ್ಮ ಜಗ್ಗು ಅವ್ರ ಮನೆ ಹತ್ರ, ಕಣದ ಮನೆ ಹತ್ರ ಇರುವಂಥ ಕಣದಲ್ಲಿ ಸುಮಾರು 25 ಬಸ್ಸು ಕಾಫಿ ಬೆಳೆಯನ್ನು ಕದ್ಕೊಂಡು ಹೋಗಿದ್ದಾರೆ. ಹಾಗೇನೆ ಅವತ್ತು ಕೂಡ ಅವರು 7:30 ಗಂಟೆಗೆ ಒಂದು ಸುಮಾರು ಒಂದು 25 ಬಸ್ಸಲ್ಲಿ ಒಂದು 2-3 ಬಸ್ಸು ಬಿಟ್ಟು ಹೋಗಿದ್ದಾರೆ. ಬಿಟ್ಟೋದ ನಂತರ ಇವರು ಹೋಗಿ 7:30 ಗಂಟೆಗೆ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ. ಕಂಪ್ಲೇಂಟ್ ಕೊಡೋಕೆ ಹೋದ ಸಮಯದಲ್ಲಿ ಆ ಟೈಮ್ನಲ್ಲಿ ಕೂಡ ಉಳಿದಂಥ 2 ಮೂಟೆಯನ್ನು ಕೂಡ ಅದನ್ನು ಕೂಡ ತಗೊಂಡೋಗಿದ್ದಾರೆ. ಸೋಮವಾರ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ವಿ. ಕೊಟ್ಟ ನಂತರ ಅದನ್ನು ಕೂಡ ಸರಿಯಾದ ಪೊಲೀಸರು ಸ್ವಲ್ಪ ತನಿಖೆ ಮಾಡಿದ್ರೆ ಇವತ್ತಿನ ಈ ಲೆವೆಲ್ಲಿಗೆ ಆಗ್ತಿರ್ಲಿಲ್ಲ ಅಂತ ನನಗನ್ನಿಸ್ತದೆ. ಹಾಗೇನೆ ಇವತ್ತು ಕೂಡ ಮೊನ್ನೆ ರಾತ್ರಿ ಸುಮಾರು ಬೆಳಗಿನ ಜಾವ 3ರಿಂದ 4 ಗಂಟೆ ಸಮಯ ಇರಬಹುದು ಅಂತ ಅನಿಸ್ತದೆ. ಇವತ್ತು ಕೂಡ ಅವರಿಗೆ ಕಾರ್ನಲ್ಲಿ ಮಲಗಿದಂಥ ಸಮಯದಲ್ಲಿ ಅವರಿಗೆ ಹೊಡೆದು ಅವರಲ್ಲಿದ್ದಂಥ ಬಂದೂಕನ್ನು ಕಿತ್ಕೊಂಡು ಮತ್ತೆ ಕಾಫಿನೂ ತುಂಬ್ಕೊಂಡು ಹೋಗಿದ್ದಾರೆ. ಅವರು ಕೂಡ ಇವತ್ತು ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವು ಬದುಕಿನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅದು ಏನಾಗ್ತದೆ ಅಂತ ಗೊತ್ತಿಲ್ಲ. ಹಾಗೆ ಇದೇ ರೀತಿ ಮುಂದುವರೆದ್ರೆ ನಾವು ಇಲ್ಲಿ ಅರೇಹಳ್ಳಿ ಭಾಗ, ಇದು ಹೋಬಳಿ ಲೆವೆಲ್, ಇಲ್ಲಿ ಸುತ್ತಮುತ್ತ ಮನೆ ಇದೆ. ಈ ಮನೆ ಇರೋಂಥ ಜಾಗದಲ್ಲಿ ಈ ರೀತಿ ಆದರೆ ಹಳ್ಳಿಗಾಡಿನಲ್ಲಿ ಒಂದು ಒಂಟಿ ಮನೆ ಇರೋಂಥ ಜಾಗದಲ್ಲಿ ಯಾವ ರೀತಿ ಬದುಕ್ಬೋದು ಅನ್ನೋದ್ರ ಬಗ್ಗೆ ಪೊಲೀಸ್ ಇಲಾಖೆ ಕಡೆ ಗಮನ ಹರಿಸಿ ಇದ್ರ ಕಡೆ ಸೂಕ್ತವಾದ ರಕ್ಷಣೆ ಕೊಡಬೇಕು, ಜನತೆಗೂ ರಕ್ಷಣೆ ಕೊಡಬೇಕು. ಹಾಗೇನೆ.
7 ಮೂಟೆ ಕಾಫಿಯನ್ನು ಕತ್ಕೊಂಡೋಗಿದೆ. ಅವತ್ತು ಕತ್ಕೊಂಡು ಹೋದ ದಿವಸನೇ ನಾನು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ, DSPಗೆ, SPಗೆ, ಅಡಿಷನಲ್ SPಗೆ ಫೋನ್ ಮಾಡಿ ಕೂಡಲೇ ನೀವು ನಾಯಿ ಕಳಿಸ್ಬೇಕು ಇಲ್ಲಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡಿಕೊಂಡಾಗ ಅವ್ರು ಆಯಿತು ಈ ಕೂಡಲೇ ನಾಯಿ ಕಳಿಸ್ತೀವಿ ಅಂತ ಹೇಳಿದಾಗ ಇಷ್ಟುವರೆಗೂ ಅವತ್ತು ನಾಯಿಯೇ ಕಳಿಸಲಿಲ್ಲ. ಅವತ್ತು ಕಳಿಸಿಲ್ಲದ್ರಿಂದ ಅದು ಏನಾಗಿದೆ, ಇವತ್ತಿಗೆ ಅದೊಂದು ಕಳ್ಳರಿಗೆ ಅದೊಂದು ವೀಕ್ನೆಸ್ ಗೊತ್ತಾಗಿದೆ. ಹಾಗಾಗಿ ಇವತ್ತು ಮತ್ತೆ ಅದೇ ಜಾಗಕ್ಕೆ ಮತ್ತೆ ಕಳ್ಳತನ ಮಾಡೋಕ್ಕೆ ಇವತ್ತು ಬಂದಿದೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಕೂಡಲೇ ಈ ತನಿಖೆ ಮಾಡಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕೂಡಲೇ ಕ್ರಮ ತಗೋಬೇಕು, ಯಾರು ಕಾಪಿ ತಗೊಂಡಿದ್ದಾರೆ ಅವ್ರ
ವೀಕ್ಷಣೆ ಮಾಡಿದಾಗ ಅವರು ಒಂದೇ ಮಾತು ಹೇಳಿದರು. ರಾತ್ರಿ ನಾನು 4 ಮಲಗಿದ್ದೆ, ವ್ಯಾನಲ್ಲಿ ಮಲಗಿದ್ದೆ. ಅವರು ಒಂದು 4:30 4:45 ಹಂಗೆ ನನ್ನ ತೋಟಕ್ಕೆ ಬಂದು ಕಾಪಿ ಎಳೆದಾಗ ನನಗೆ ಎಚ್ಚರಿಕೆ ಆಯಿತು. ಎದ್ದಾಗ ನನ್ನ ಮೇಲೆ ಅಟ್ಯಾಕ್ ಮಾಡಿದರು. ಈಗ ಸಮಯ ಅಲ್ಲಿ ಪೊಲೀಸ್ ನೀವು ಪೊಲೀಸ್ ಕರ್ಕೊಂಡು ತೋಟದಲ್ಲಿದೆ ಇರ್ಬೋದು ಅವರು, ಮತ್ತು ನನ್ನ ಗನ್ನು ಸಹ ತಗೊಂಡು ಹೋಗಿ ಅಂತಂದರು. ಈಗಾಗಲೇ ಬಸವರಾಜರು ಹೇಳಿದಾಗೆ ಸೋಮವಾರ ಒಂದು 3 ಮೂಟೆ ಕಳ್ತನ ಆಗೋದಕ್ಕೆ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟು ಬರೋಷ್ಟರಲ್ಲಿ ಇನ್ನೊಂದು 2 ಮೂಟೆ ಕಳ್ತನ ಇದೆ. ಅದಾದಮೇಲೆ ತದನಂತರ ಅವರ ನಿನ್ನೆ ಪೊಲೀಸ್ ಬೀಟ್ ರಾತ್ರಿ 12 ಗಂಟೆಗೆ ಇಲ್ಲಿ ಬಂದಿದ್ದಾರೆ. ಆದರೆ ಇವರು ಮಲಗಿ ಇವರ ರಕ್ಷಣೆಗೋಸ್ಕರ ಇವರು ಮಾಡ್ತೀವಿ ಅಂತ, ಯಾಕಂದ್ರೆ ಕಾಫಿಯ ರಕ್ಷಣೆಗೋಸ್ಕರ ಇವರು ಪಾರ ಟೈಪಲ್ಲಿ ಮಲಗಿದ್ದಾರೆ. ಅಲ್ಲಿ ಬಂದಾಗ ಇವರು ಕಳ್ತನ ಮಾಡಿ ಇವ್ರ ಮೇಲೆ ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿದ್ದಾರೆ. ಅಂದ್ರೆ ಏನು ನಾವು ಅವ್ರ ಬಗ್ಗೆ ಈಗ ಇದು, ಯಾಕಂದ್ರೆ ಕಳ್ಳರು ಇಷ್ಟು ನಿರ್ದೋಷವಾಗಿ ತಿರುಗಾಡಿ ಮಾಡ್ತಾರೆ. ನಾವು ಪೊಲೀಸ್ ಇಲಾಖೆಯವರು ಭಾರಿ ಗಮನವಾಗಿ ತಿಳ್ಕೋಬೇಕು. ಯಾಕಂದ್ರೆ